ಇವತ್ತ ರಸೆಲ್ ಕಡ್ತಕ್ಕ ಹೈದರಾಬಾದ್ ಬಾಲರ್ಗಳು ಚಡ್ಡಿ ಚಡ್ಡಿ ಹರಿದೋತು. ಹೊಡಿ ಚಂಡಿ ಜನ ಮಜ್ಜಿಗೆ. ಏನ ಏನು ರಸೆಲ್ ಮಸಲ್ ಆಂಡ್ರೆ ರಸೆಲ್ ಏನಿಂದ ಬೆಂಕಿ ಬ್ಯಾಟಿಂಗ್ ಅವನವನ ನಿನ್ನೆ ನೋಡಿ ಕ್ಯಾಟ್ ನಂದಂತೂ ರಾತ್ರಿ ಕನಸಿನಾಗ ನಿನ್ನ ಹೊಡೆತನ ಬರಾತಿದ್ದು ನೋಡಪ್ಪ ಅವನವನ. ನಿನ್ನ ಹೊಡೆತಕ್ಕ ಎಸ್ ಆರ್ ಎಚ್ ಬಾಲರ್ಗಳಿಗೆ ಎದೆ ಹೊಡ್ಕೊಂಡು ಸಂಜೆ ಜ್ವರ ಬಂದು ಹರಕ್ ಕೌದಿ ಹೊತ್ಕೊಂಡು ಮಕ್ಕೊಂಡಾರ ಅವ್ರ. ಏನ್ ಅನಾಹುತ ಸಿಕ್ಸ್, ಏನ್ ಬೆಂಕಿ ಬ್ಯಾಟಿಂಗ್ ಮಾರಾಯ ನಿಂದ. ಅವನವನು ಒಂದೊಂದ್ ಕಿಲೋಮೀಟರ್ ಹೋಗ್ತಿದ್ದಲ್ಲ ಬಾಲ್ ಜಗದ. ಮೊದ್ಲ ನೋಡಾಕ ದನ ದನ ಇದ್ದಂಗದಿ, ನಿನ್ನ ಕೈಯಾಗ ಬಾಲ್ ಎದಕ್ ಹತ್ತಬೇಕ ಅವನ ಅವನ. ನನಗಂತೂ ನಿನ್ನೆ ನಿನ್ನ ಬ್ಯಾಟಿಂಗ್ ನೋಡಿ ಫುಲ್ ಫುಲ್ ಮಜಾ ಬಂತ ನೋಡ. ಅಡ್ಡೋ ಇವ್ ನೋಡಿ, ಏ ವಿರಾಟ್ ಕೊಹ್ಲಿ ಮಜಾ ಮಜಾ ಬಂತ ನಿನಗ ತಗೊಳವಲ್ಲ ಮಜಾ. ಅವನವನ ಇಲ್ಲಿ ನಮ್ದ ಹರು ಹನ್ನೆರಡ ಐತ ಅವನವನ. ನೋಡಾಕ ಹೆಂಗದ ನೋಡ್ರಿ ಮಗ ಜಾಮನ್ ಕೋನ ಏನ್ ಅವನವನ. ಇವನ್ ಕೈಯ ಸಿಕ್ಕಿ ಎಲ್ಲಿ ಉಳಿಬೇಕು ನಮ್ ಬಾಲರ್ಗಳು ಅವನವನ. ದನಕ್ಕ ದನಕ್ಕ ಹೊಡೆದಂಗ ಹೊಡೆದ್ ಬಿಟ್ಟೇರಿ, ನಮ್ದು ಚೆಡ್ಡಿನ ಹರಿದು ಹೋಗತ್ತಾಗ ಅವನವನ. ಲೇ ಲೇ ರಸೂಲ ರಸೂಲ ಮಗನ ಮನುಷ್ಯ ಅದೀಯೋ ಮತ್ತೇನ್ರ ಅದೀಯೋ, ಸ್ವಲ್ಪ ನಮ್ ಮ್ಯಾಗ ಕರುಣೆ ಅನ್ನೋದ್ ಬೇಡ. ಬೌಂಡ್ರಿ ಇಲ್ಲ, ಚೊಕ್ಕ ಸಿಕ್ಸ್ಗಳು ಅವನವನು ಬರೋಬ್ಬರಿ ಏಳು ಸಿಕ್ಸ್ ಹೊಡೆದಿನಿ ಅವನ. ಲೇ ಲೇ ರಸೂಲ, ಹೋದ ವರ್ಷ ನಿನಗ ಆಟನ ಹತ್ತಿದ್ದಿಲ್ಲ, ಡಮ್ಮಿ ಪೀಸ್ ಆಗಿ ಹೆಚ್ಚಳ ಆಗಿದ್ದ ಮಗ ನಿಮ್ಮ ಟೀಮಿನಾಗ ನೀ ಆತಾಲ ಅವನವನು. ಇನ್ನೇನೈತಿ ರಸಲ್ ಮಸಾಲ ಅಂದ ಸಂತಿ ಬಗ್ಗೆ ಹಿರಿತಂತ ನಾವು ತಿಳ್ಕೊಂಡ್ರ ನಿನ್ನೆ ನಿನ್ನ ಆಟ ನೋಡಿ ಹೊಡ್ಡೋ ಮಾರಾಯ ದಿಕ್ಕ ಬದ್ಲಾತ್ ನೋಡ್ ನಮಗೆ ಅವನವನ. ಹೌದ್ ಹೌದ ವಿರಾಟ್ ಕೊಹ್ಲಿ ನೋಡಿದಿ ಹೆಂಗೈತಿ ಹೊಡತ ನನ್ನ ಅವನವನ ಬೆಂಕಿ ಹೊಡತ. ನೀ ಹೇಳ್ದಂಗ ಹೋದ ವರ್ಷ ಒಟ್ಟ ಆಟನ ಹತ್ತಿದ್ದಿಲ್ಲ ಅವನವನ, ಹೆಚ್ಚಳ ಆಗಿಬಿಟ್ಟಿದ್ದಿ ನೋಡಪ್ಪ. ನಮ್ಮ ಟೀಮ್ನ ಯಾವ ಮರ್ಯಾದೆನ ಕೊಡ್ತಿದ್ದಿಲ್ಲ, ಅದಕ್ಕೆ ಈ ವರ್ಷ ಫುಲ್ ರೊಚ್ಚಿ ಗೆದ್ದ ಫುಲ್ ಪಿಟ್ ಆಗಿ ಬಂದೆ ನಾವು. ನಾವು ಹಳೆ ಆಂಡ್ರೆ ರಸೆಲ್ is back. ಅದ್ರಾಗ ಬೇರೆ ನಿನ್ನೆ ಈ ಎಸ್ ಆರ್ ಎಚ್ ದಾರ ನಮ್ಮ ಈಡನ್ ಗಾರ್ಡನ್ ಸ್ಟೇಡಿಯಂ ದಾಗ ಸಿಗಬಾರ್ದು ಸಿಕ್ಕಿ ಬಿಟ್ಟಾರ ನನ್ನ ಕೈಯಾಗ. ಹೊಡ್ಡೋ ಇವ್ ನವನ ಇವ್ರದ ದಿಟ್ಟ ಬದ್ಲಾತ್ ಹೋಗತ್ತಾಗ ಅವನವನ. ಒಬ್ಬೊಬ್ಬ ಬಾಲರ್ಗಳು ತಿರ್ತಿರ್ ಕಟ್ಟದ ತಿರ್ಕೊಂಡ್ ತಿನ್ನಕ ಹಚ್ಚೀನಿ. ಇನ್ನೊಮ್ಮೆ ನನ್ನ ಹೆಸರು ಕೇಳಿರ ಅವ್ರ ಅಲ್ಲೇ ಒಂದು ಎರಡು ಮಾಡ್ಕೊಂಡಿರ್ಬೇಕು ನೋಡ ಅವನ ಅವನ. ಹೌದ್ ಹೌದು ಆಂಡ್ರೆ ರಸೆಲ್ ಅನ್ನ ಬೆಂಕಿ ಬೆಂಕಿ ಮಾರಾಯ ನಿನ್ನ ಬ್ಯಾಟಿಂಗ್. ನಿನ್ನೆ ನೀ ಬ್ಯಾಟಿಂಗ್ ಆಡೋ ಹೊತ್ನ್ಯಾಗ ನಿನ್ ಜೋಡಿ ನಾನ ಇದ್ನಲ್ಲ ಪಿಚ್ನಾಗ, ಅವನವನ ನಿನ್ನ ಹೊಡೆತ ನೋಡಿ ನನಗ ಹೆದರಿಕೆ ಆಗಿಬಿಟ್ಟಿತ್ತು. ಇನ್ನು ಹೊಡಸ್ಕೊಂಡ ಇವು ಎಸ್ ಆರ್ ಎಚ್ ಇವ್ರ ಕತಿ ಏನಾಗಬಾರ್ದು ಅವನ ಅವನ. ಅದ್ರಾಗ ಬೇರೆ ನಮ್ಮ opener Salt Salt full Salt ಅವನು ಒಂದು ಫಿಫ್ಟಿ ಕಟ್ಟದ ಬಿಟ್ಟಾನ ಮತ್ತ ನಿನ್ನೆ. ಏನಾಗ್ಲಿ ಫುಲ್ ಮಜಾ ಬಂದ್ಬಿಡ್ತು ನೋಡಪ್ಪ ನೀನು ಬ್ಯಾಟಿಂಗ್ ಆಡಾಕ ನನಗೂ. ಹಾ ಹಾ ಇರ್ಲಿ ಇರ್ಲಿ ಅಂದಂಗ ಏನು ಲೇ ರಿಷಬ್ ಪಂತ್ ಕಮ್ ಬ್ಯಾಕ್ ಮಾಡಿ ಒಂದೇ ಮ್ಯಾಚ್ನ್ಯಾಗ ಹಿಂಗ ಅಳ್ಕೊಂತ ಕುಂತಿಯಲ್ಲೋ ಮಾರಾಯ, ಏನಾತ್ ಏನಾತ್ ನಿನಗೆ ಏನಂತ ಹೇಳು ವಿರಾಟನ. ಈ ನನ್ನ ಮಕ್ಕಳು ಎಸ್ ಆರ್ ಎಸ್ ದಾರಿಗೆ ಯಾವ ರಶಲ್ ಹೊಡೆದಂಗ ನಮಗಂತೂ ಈ ನನ್ನ ಮಗ ಕರನ ಕರನ ಶಾಮ್ ಕರನ ತಿರ್ತಿರ್ ಹೊಡ ಕಟ್ಟದ್ ಬಿಟ್ನು ಯಪ್ಪ. ನಾ ಇಂಜುರಿಲಿದ್ದ ಕಮ್ ಬ್ಯಾಕ್ ಮಾಡಿ ನೀ ಫುಲ್ ಹವಾ ಸೇರಿ ಬ್ಯಾಟಿಂಗ್ ಆಡಿ ಗೆದ್ರಾತಂತ ನಾ ಮಾಡಿರ ಹೊಡ್ಡೋ ಇವ್ ನಾವು ಒಂದೇ ಮ್ಯಾಚ್ ಸೋಲಿಸಿಟ್ಟು ಬಿಟ್ರು ಮಾರಾಯ. ಹೌದ್ ಹೌದು ರಿಷಬ್ ಪಂತ್ ಹೆಂಗ್ ಹೊಡೆದ್ನಿ ನೋಡಿದಿ? ಅವನವನ ನನ್ನ ಹೊಡೆತಕ್ಕ ನಿಮ್ಮ ಬಾಲರ್ಗಳು ಇವತ್ತ ಒಡ್ಡಾಡ ಒಡ್ಡಾಡ ಹೋದ್ರ ನೆತ್ತಾಗ ಅವನ ಅವನ ಮೊದ್ಲು ನನಗೆ ಇಷ್ಟಕೊಂಡ ರೊಕ್ಕ ಕೊಟ್ಟ ನಮ್ಮ ಪ್ರೀತಿ ಜಿಂಟ ಚಿಂತಿ ಹಚ್ಕೊಂಡ ಕುಂತ ಬಿಟ್ಟಿದ್ಲು. ಅದಕ್ಕ ಫುಲ್ ಹವಾಸಿರಿ ಆಡಿ ನೋಡಪ್ಪ ಅವನ ಅವನ ನನ್ನ ಆಟ ನೋಡಿ ಈಗ ಈಗ ಸ್ವಲ್ಪ ಸಮಾಧಾನ ಆಯ್ತಕಿಗೆ. ಏನ ತಿಳಿದ್ರಿ? ಅವನವನ ಶ್ಯಾಮಕ್ ಶ್ಯಾಮ ಕರಣ ಅಂದ್ರ ಶಬ್ಬಾಷ್ ಶಬ್ಬಾಷ್ ಹುಲಿ ಶ್ಯಾಮ್ ಕರಣ ಬೆಂಕಿ ಬೆಂಕಿ ಮತ್ ನಿನ್ನ ನಿನ್ನ ಬ್ಯಾಟಿಂಗ್ ಅವನವನ. ಅಂತೂ ಇಂತೂ ಒಂದೇ ಮ್ಯಾಚಿನಾಗ ಈ ಡೆಲ್ಯಾರ ತಿರ್ತಿರ್ ಬಡ ಕಟ್ಟದ ತಿರ್ಕೊಂತನ ಕಚ್ಚಿ ಗೆದ್ದ ಬಿಟ್ಟು ಮತ್ತ ಅವನವನ. ಏನಂತಿಪ್ಪ ಪಟೇಲಪ್ಪ, ಅಕ್ಷರ್ ಪಟೇಲಪ್ಪ, ಹೆಂಗೈತೆ ನಮ್ಮ ಹೊಡೆತ ಅವನು ನಿನ್ನೆ ಅಡ್ಡೋ ನಿಮ್ಮ ಅಪ್ಪನ. ಏ ಏ ಗಬ್ಬರ ಗಬ್ಬರ ಗೊಬ್ಬರನ ಹಾಕಿಸಿ ಬಿಟ್ಟಿರಲ್ಲ ನಮ್ಮ ಕಡೆಯಿಂದ. ನಮ್ಮ ಬಾಲರ್ಗಳ ಮ್ಯಾಲೆ ಸ್ವಲ್ಪನೂ ದಯಾ ತೋರ್ದ ತಿರ್ತಿರ್ ಬಡ ಕಟ್ಟದ್ರ ಮತ್ತೆ ಅದ್ರಾಗ ಬೇರೆ ನಮ್ಮ ಮಿಚರ್ ಮಾರ್ಷ ಮಿಚರ್ ಮಾರ್ಷ ಹುಚ್ಚಾಡಿಸಿ ಮಾಡಿ ಎಲ್ಲಾರು ಬ್ಯಾಟಿಂಗ್ ಫಿಫ್ಟಿ ಹೊಡೆದ್ರ ನಿನ್ನೆ ಒಬ್ಬ ಬಾಲಿಂಗ್ ಫಿಫ್ಟಿ ಹೊಡೆದಾನ. ನಾಲ್ಕು ಓವರ್ ಬಾಲಿಂಗ್ ಮಾಡಿ ಬರೋ ಬರೀ ಐವತ್ತೆರಡು ರನ್ ಹೊಡೆಸ್ಕೊಂಡಾನ. ವಿಚಾರ ಮಾಡ್ನಿ ಹೊಡ್ಡೋ ಮಾರಾಯ, ನಮಗಂತೂ ರಗಡ ರಗಡ ಆತ್ ಹೋಗತ್ತಗ ಅವನ ಅವನ. ಚೇ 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 ಬೆಂಕಿ ಬೆಂಕಿ ಮತ್ತೆ ನಿನ್ನೆ ಎರಡು ಮ್ಯಾಚ್ ನೋಡ್ತಕ್ಕದ ನೋಡಪ್ಪ ಮ್ಯಾಚ್ಗಳು. ನನಗಂತೂ ಫುಲ್ ಫುಲ್ ಮಜಾ ಬಂತು ನೋಡ್ರಿ. ಮತ್ತ ನಿಮಗೆ ಹೆಂಗ ಅನಸ್ತ ಅನ್ನೋದು ಕಮೆಂಟ್ ಕಮೆಂಟ್ ಮಾಡ್ರಿ. ಅದ್ರಾಗ ಬೇರೆ ಇವತ್ತು ಎರಡು ಮ್ಯಾಚ್ ಅದಾವ ಮಾರಾಯ. ನೋಡು ನೋಡು ಇವತ್ತ ಯಾ ನಮನಿ ಜಿದ್ದ ಜಿದ್ದಿ ನಡೀತಂತ. ಆದ್ರ ಅದಕ್ಕಿಂತ ಮೊದ್ಲ ವಿಡಿಯೋ ಇಷ್ಟ ಆಗಿತ್ತಂದ್ರ ಎಲ್ಲಾರು ವಿಡಿಯೋಕ್ಕ ಲೈಕ್ ಲೈಕ್ ಹೊಡ್ರಿ ಒಂದ್. ಹಂಗ ಇನ್ನು ಯಾರ್ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಎಲ್ಲಾರು ಸಬ್ಸ್ಕ್ರೈಬ್ ಆಗ್ರಿ. ಮುಂದಿನ ವಿಡಿಯೋದಾಗ ಮತ್ತೆ ಮತ್ತೆ ಭೇಟಿ ಆಗೋಣ ಅವನ ಅವನ.